ನೋಡಪ್ಪ, ಒಂದು ನಿಮ್ಮ ದಡಾಪ್ ಬಂದು. ನಾವು ಬಟಗುರ್ಕಿ ಹೊಂಟೇವಿ, ಬಟಗುರ್ಕಿ ಹೋಗಿ ಬರ್ತೇವಿ. ತತ್ತಿ ತಗೊಂಡಿವಿ, ಯಾರಿಗ ತತ್ತಬೇಕಂತ ಒಂದು 10 ತತ್ತಿ ಕೊಟ್ಟ.
ಬಂದ್ರೆ ಕಡ್ದು ಹೋಗುತ್ತಾನ, ನಿಂತ್ಕೊಂಡು ನೋಡುದು ಅಷ್ಟ. ಮತ್ತು ಮುಂಜಾನೆ ಹೇಳೈತೆ, ತೆಗ್ದಾ ಬಿಟ್ರೆ ಕೊಡಿಸ್ತಾರ.
ಪಪ್ಪ
ಎಲ್ಲಿ ಹೋಗಿದ್ದೆ ಅವ್ನು?
ಬೇಷ.
ಮುಂಜಾನೆ ಎದ್ದು ನೋಡಿದಾಗ ಈಗ ನೀರು ಹಾಸಿದ ಕಬ್ಬಿನ್ಯಾಗ ನೀರು ನಿಂತಿದ್ದು ತಳಗ ಒಡ್ಡಿನ ಭಾಗ ತೆಳಗ.
ನಂಗೆ ಹಿಂಗೆ ಏಕ ಹೋಗೋದು.
ಇದ ನೋಡಿ.
ಹೌದನ? ದೊಡ್ಡದೈತಿದ.
ನೋಡ್ದೈತಿ ಏಕ.
ಎಲ್ಲಿ ಆ ಇದ್ರ ಮಠ ಹಂದಿ.
ಹಿಂದೊಂದು ಐತಿ ಇನ್ನ ಇದ್ರ ಹಿಂದೊಂದು.
ಹೌದ್ರಿ.
ನಮ್ಮ
ಫ್ರೆಂಡ್ಸ್, ನಾವೀಗ ಊರಿಗೆ ಬಂದೀವಿ. ಬಟಗುರ್ಕಿ ಒಳಗೆ ಸೈಟ ಇಲ್ಲೇ ಇರೋದು. ಇಲ್ಲಿ ಕ್ಲೀನ್ ಮಾಡಕ್ಕಂಥೇಳಿ ಬಂದೀವಿ. ಹಂಗೆ ಅಲ್ಲಿ ಪಕ್ಕದ ಮನೆಯವ್ರು ಬಂದಿದ್ರು, ಹಂಗೆ ಅವ್ರ ಜೊತೆ ಮಾತಾಡ್ಕೊತನ. ಇಲ್ಲಿ ಜಾಗದ ಮಗ್ಲ ಒಂದು ಅದು ಮನೆಯೆಲ್ಲ ಪೂರ್ತಿ ಬಿದ್ದೈತಿ. ಒಂದು ಎಷ್ಟಂದ್ರೆ ಒಂದು 40-50 ವರ್ಷದ ಹಿಂದ್ಗಡೆ ಇರ್ಬೋದು. ಇಲ್ಲ ವೆಂಕಟೇಶ, ಮನೆ ಅದ 40 ಮಿನಿಮಮ್ ಒಂದು 40 ವರ್ಷ, 40-50 ವರ್ಷ ಇರ್ಬೋದು ಅದಿಲ್ಲ. ಒಂದು 50 ವರ್ಷದ ಹಿಂದಿನ ನೋಡ್ರಿ ಇದು ಮನೆ. ನನಗಲ್ಲಿ ಏನು ಆಶ್ಚರ್ಯ ಅಂತ ಅನಿಸ್ತಂತಂದ್ರೆ, ಅವು ಬಾಗ್ಲ ತೋರಿಸಿದ್ವಲ್ಲ, ಅವು ಬಾಗ್ಲ ಅವಾಗಿನ ನೋಡ್ರಿ. ಈ ಅಷ್ಟು ಎಷ್ಟೆಲ್ಲ ಮಳೆ ಆಕೈತಿ, ಅಷ್ಟು ವರ್ಷದಿಂದ ಅವು ಹಂಗದಾವು. ಅವು ಅವಕ್ಕರ್ ಪೇಂಟ್ ಹೋಗಿಲ್ಲ, ಮತ್ತು ಅವು ಕದಕ್ಕೆ ಹುಳ ಹತ್ತಿಲ್ಲ, ಏನಿಲ್ಲ, ಎಷ್ಟು ಚಂದ ಕಾಣಿಸಿದ್ದು. ನಂಗೆ ಅದು ನೋಡಿ ನಮ್ಮ ಮನೆಯವ್ರ ಜೊತೆ ಅದನ್ನ ಮಾತಾಡಕತ್ತಿದ್ನಿ. ವೆಂಕಟೇಶ್, ಎಷ್ಟು ವರ್ಷ ಆತು? ಒಂದು ಅವಂದ್ರೆ ಒಂದು 70 ವರ್ಷದ್ದೇ ಇರ್ಬೋದು ಮೇ ಬಿ. ಅಷ್ಟು ವರ್ಷದಿಂದ ಇಲ್ಲಿವರೆಗೂ ಅಂತಂದ್ರೆ ಏನೂ ಆಗಿಲ್ಲ, ಎಷ್ಟು ಚಂದ ಕಾಣ್ಸಾಕತ್ತಾವ ಅಂಥೇಳಿ. ಇಲ್ಲೆಲ್ಲ ಫುಲ್ ಕಂಟಿಗಳಿದ್ದು, ನಾನು ಫಸ್ಟ್ ತೋರಿಸ್ಲಿಲ್ಲ ಅಂತ ಅನಿಸ್ತೈತೆ ನಿಮ್ಗೆ ಅದನ್ನು. ಅವನ ಕಂಟಿ ಎಲ್ಲನೂ ನಮ್ಮ ವಿಠಲ ಮತ್ತು ಯಲ್ಲಪ್ಪ ಬಂದಿದ್ರು, ಅವ್ರನ್ನೂ ಕರ್ಕೊಂಬಂದಿದ್ವಿ ನಾವು. ನಮ್ಮ ಮನೆಯವ್ರದ್ದು ಮತ್ತು ಕೆಲಸ ಒಂದಿತ್ತು ಬೇರೆ ಕಡೆ, ಹಂಗಾಗಿ ಲಗುನ ಆಕ್ಕೇತೆ ಅಂಥೇಳಿ ಲಗುನ ಆಕ್ಕೇತೆ ಅಂಥೇಳಿ ಅವ್ರನ್ನೂ ಕರ್ಕೊಂಬಂದಿದ್ವಿ. ಇಷ್ಟರು ಸೇರಿ ಅವನ್ನೆಲ್ಲ ಕಂಟಿ ಐತಿ ಕಡದ್ವಿ. ಇಲ್ಲಿ ಈಚೆ ಕಡೆ ಅದು ಜಾಗ ಐತಲ್ಲ, ಜಾಗದ ಮಗ್ಲು ಇಲ್ಲಿ ಮನೆ ಐತೆ ನೋಡ್ರಿ. ಆ ಮನೆನ ತೋರ್ಸಾಕತ್ತೀನಿ. ಆವಾಗ ಕರೆಂಟ್, ಆವಾಗೂ ನಮ್ಮ ಮನೆಯವ್ರು ಅದನ್ನ ಅಂದ್ರೆ ನಾನಿಲ್ಲಿ ಬಂದಿರ್ಕಿಲ್ಲ, ಕರೆಂಟಿನ ಸಿಸ್ಟಮ್ ಎಲ್ಲ ಮಾಡ್ಯಾರ ನೋಡು, ಪಿಟ್ಟಿಂಗ್ ಐತಿ ಎಲ್ಲ ಮಾಡ್ಸ್ಯಾರ ಅಂಥೇಳಿ. ಇಲ್ಲಿ ಎಷ್ಟೆಷ್ಟು ದೊಡ್ಡ ಇವು ಮನೆಗೆ ಮೊದಲು ಮಡ್ಗಿ ಮನೆ ಅಲ್ರಿ, ಮಡ್ಗಿ ಅಂತಂದ್ರೆ ಮಣ್ಣಿನ ಮನೆಗಳೆಲ್ಲ. ಅವಕ್ಕೆ ಎಷ್ಟು ದೊಡ್ಡ ದೊಡ್ಡ ಎಳೆ ಅಂತಾರೆ, ಏನಂತಾರೆ ವೆಂಕಟೇಶ್, ಅವಕ್ಕೆ ಏನೋ ಅಂತಾರಲ್ಲ, ತೊಲಿ. ಹಾಂ, ಇವಕ್ಕೆ ಹಾಂ ತೊಲಿ ಅಂತಾರೆ ನೋಡಿರಿ. ಇಲ್ಲಿ ನಂಗೆ ಹೋಗಾಕ ಹೆದರಿಕೆ ಬಂದಿತ್ತು ಪೂರ್ತಿ, ಯಾಕಂದ್ರೆ ಹಳೆ ಮನೆ ಅಲ್ಲ ಅದ, ಮಳೆ ಒಂದು ಹತ್ತಿತ್ತು ಮತ್ತು ಬಿದ್ಗಿದ್ದಿತ್ತು ಅಂತೇಳಿ ಅಲ್ಲಿ ತೋರಿಸಿದೆ ನೋಡಿರಿ. ಇದು ಅವು ತೊಲಿ ನೋಡಿರಿ ಎಷ್ಟು ದೊಡ್ಡ ಅದಾವೆ, ಎಷ್ಟು ದಪ್ಪ ಅದಾವೆ. ಕ್ಯಾಮ್ರಾದೊಳಗೆ ನಿಮ್ಗೆ ಅಷ್ಟು ದಪ್ಪ ಕಾಣಿಸಂಗಿಲ್ಲ, ಬೇವಿಂದು ಅವ. ಅವಾಗಿನ ಮನೆಗಳಿಗೆ ಕಂಬಗಳು ಸಪೋರ್ಟ್ ಮ್ಯಾಗನ ಅವು ಏನಂತಾರ ಜಂತಿ ವೆಂಕಟೇಶ, ಅವು ಜಂತಿ ಅಂತಾರೆ ಏನಂತಾರೆ, ಅವು ಕಂಬಗಳು ಸಪೋರ್ಟ್ ಮ್ಯಾಗನ ಗೋಡೆ ಬಿದ್ರೂ ಸಹಿತ ಅವು ಮ್ಯಾಗಿನ ಇವು ಮಡ್ಗಿ ಮನೆ ಏನಿರ್ತಾವಲ್ಲ ಅವು ಬೀಳಂಗಿಲ್ಲ. ಹಂಗೆ ಮೊದಲೆಲ್ಲ ಮನೆ ಕಟ್ತಿದ್ರು. ಈಗ ಅಲ್ಲೆಲ್ಲ ಕೊಡ್ಲಿ ಐತಿ ಓದಿದ್ವಿ ನಾವು, ಅಲ್ಲೆಲ್ಲ ಕಡದು ಸ್ವಚ್ಛ ಮಾಡಿ ಈಗ ನಾನು ನಮ್ಮ ವಿಠಲ ನಡ್ಕೊತ ಹೊಂಟಿದ್ವಿ ಬಟವರ್ಕ್ಯಾಗಿಂದ. ನಮ್ಮ ಯಲ್ಲಪ್ಪ ಮತ್ತು ನಮ್ಮ ಮನೆಯವರು, ಇವು ನಮ್ಮ ಮನೆಯವ್ರ ಕೆಲಸ ಐತೆ ಅಂತೇಳಿ ಅವ್ರು ಹೋದ್ರೆ ನಮ್ಮ ಯಲ್ಲಪ್ಪನ ಕರ್ಕೊಂಡು ಹೋಗಿದ್ರು. ಇಕ್ಕಟ್ಟ ಇಲ್ಲಿ ನಾನು ನಮ್ಮ ವಿಠಲ ಹಂಗೆ ಮಾತಾಡ್ಕೊಂತನ ಬರಾಕತ್ತಿದ್ವಿ. ಅವರು ತಮಾಷೆ ಮಾಡ್ಕೊತ, ಜಗಳ ಮಾಡ್ತೀರಿ ನೋಡಪ್ಪ, ಜಗಳ ಮಾಡಿ ಮನೆ ಬಿಟ್ಟು ಹೋಕ್ಕೇವು ಅಂತ ಹೇಳ್ತಿರ್ತೀರಿ, ಇಲ್ಲೇ ಒಂದು ತಗಡು ಹಾಕೊಂಡು ಇಲ್ಲೇ ಇದ್ದು ಬಿಡ್ರಿ ನೀವು ಅಂತೇಳಿ. ನೋಡಿದ್ರಲ್ಲ, ಈಗ ನಮ್ದು ಮನೆ ಐತಲ್ಲ ಅಷ್ಟು ಐತೆ ಅದು ಜಾಗ, ಅಷ್ಟು ಸೈಟ್ ಅದ. ಆದ್ರೆ ಹಿಂದ್ಗಡೆ ಭಾಳ ಅಂದ್ರೆ ಭಾಳ ಆಳ ಐತಿ ಅದು. ನಾವೇನು ಹಸನ್ ಮಾಡಿದ್ವಲ್ಲ ಅದ್ರ ಹಿಂದ್ಗಡೆ, ಮುಂದೆ ಇದು ಹೈಟಿಗೆ ಐತಿ. ಬಟ್ ಓಕೆ ಓಕೆ ಅನ್ನೋ ಥರ ಐತದ ಸೈಟ್. ಈಗ ನಾನು ಮತ್ತೆ ನೆಕ್ಸ್ಟ್ ಡೇ ವಿಡಿಯೋ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ನಮ್ಮ ಮನೆಯವ್ರು ಈಗ ಬಂದ್ರೆ, ನಾನು ಅಲ್ಲಿಂದ ಬಂದಿಂದ ನಮ್ಮ ಗೌರಿನ ಮೇಯ್ಸಾಕತ್ತಿದ್ನಿ.
ಆಗ ದನ ಮೇಯ್ಸಾಕತ್ತನ್ನ, ಆಗ ಮೇಯ್ಸಾಕತ್ತನ್ನ, ಆಗ ಮೇಯ್ಸಾಕತ್ತೇನೆ. ಮಕ್ಕೊಂದಾರಂತ ಯಾರು ಹೇಳಿದ್ರು? ತನ್ನ ಗಾಳ್ಯಾಗ ಈ ನಮನಿ ಗಾಳಿ ಬೀಸಾಕತೈತಿ. ಇದ್ರಾಗ 2-3 ತಾಸು ಆತು ನಾ ಗೌರಿ ಮೇಯ್ಸಾಕತ್ತ. ಎಳ್ನೀರ್ ಕೈಗೆ ಬಂದ್ರ ಹುಡುಗರು ರೊಕ್ಕ ಕೊಟ್ಟಾರಲ್ಲ ನಿನ್ನೆ ನೀವು? ಯಾರಿಗೆ ಆರಾಮಿಲ್ಲ? ಅವ್ರ ಮನ್ಯಾಗ ಆರಾಮಿಲ್ಲ.
ಕುಡಿ ಬಾರಿ.
ನಿನಗೊಬ್ಬಂಗ ಕರ್ಸೀನಿ.
ನಮಸ್ಕಾರ ರೀ, ಚಾ ಕುಡಿ ಬರ್ರಿ.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ, ನಮಸ್ಕಾರ ರೀ ಅಪ್ಪ, ಚಾ ಕುಡಿ ಬರ್ರಿ.
ನೀವು ಕುಡೀರಿಯಪ್ಪ, ನಮ್ದು ಕೆಲಸ ಐತಿ.
ಹಂಗ್ಯಾಕೆ ಮಾಡ್ತೀರಪ್ಪ, ಒಂದಿಟ್ಟು ಕುಡಿರ್ಲ.
ಚಾ.
ಬಿಡು, ಮಾಡೋದ ಇಟ ಮಾಡಿ ಮತ್ತೆ ಯಾರಿಗೆ?
ಹಂಗಂತೆ ಯಾರೇ ನಿನ್ ಚಾ ಕೊಡಂತ ಕೇಳಕತ್ತಿಲ್ಲ ಈಗ. ನೋಡ್ರಿ ನಮ್ಮ ಯಜಮಾನ್ರು ಹೆಂಗಂತ.
ಬರ್ರಿ, ಇವತ್ತ ಮಳಿ ಇಲ್ಲ, ಹೆಂಗ ಹೊರಪಾಗೈತಿ, ಏನಾರು ಒಂದ್ ಮಾಡುನ್ರಿ ಇವತ್ತ ದಗದ.
ಏನ್ ದಗದ ಮಾಡೋರು?
ಊಟ ಮಾಡೋದು, ಹಾಕೊಂಡ್ ಮಕ್ಕೊಂಡ್ಬಿಡುದು.
ಮಾಡೋದು, ಮಾಡಿದ್ದನ್ನ ಕರಗಿಸೋದು. ದೇವ್ರ ಜೀವನ ಆರಾಮ್ ಇಟ್ಟನ್ ವೆಂಕಟೇಶಂದು ರುಕ್ಮಿಣಿದು, ಹೌದಿಲ್ಲ? ಹೆಚ್ಚಿಗೆ ದುಡಿಬೇಕಂತಿಲ್ಲ, ಹೆಚ್ಚಿಗೆ ಸಂಪಾದನೆ ಮಾಡ್ಬೇಕಂತಿಲ್ಲ, ಹೆಚ್ಚಿಗೆ ಟೆನ್ಷನ್ ಇಲ್ಲ, ಹೌದಿಲ್ಲ ವೆಂಕಟೇಶ? ಆರಾಮೈತಿ, ಹೊಟ್ಟೆಗೆ ಬಟ್ಟೆಗೆ ಸಾಕು, ಎಷ್ಟು ಗಳಿಸಿದರೆ ಏನೈತಿ ಅಂತೇಳಿ. ಸೂರ್ಯದೇವ ಎಷ್ಟು ಚಂದ ಕಾಣ್ಸಾಕತ್ತ ನೋಡ್ರಿ. ಪ್ರತಿ ಏನು ಮೊದಲು ಆ ಕಡೆ ಬರ್ತಿದ್ದ, ಇಲ್ಲಿ ಕಾಡು ಬರ್ತಿದ್ದ, ಈಗ ಕಾಡು ಹಿಂಗೆ ಸೈಡಿಗೆ ಸರ್ಕೊಂತ ಹೋಗ್ಕಾನಲ್ಲ ವೆಂಕಟೇಶ ಇವ ಸೂರ್ಯದೇವ. ಸೈಡಿಗೆ ಯಾಕೆ ಸರಿತಾನ?
ಹಂಗ ಅವ್ನು ಮೆಟ್ ಬದಲು ಮಾಡ್ತಾನ.
ಹ್ಞೂ, ಮೆಟ್ ಬದಲು ಮಾಡ್ತಾನೆ ಖರೇನ. ಮೊದಲು ಅಲ್ಲಿ ಕಿಚನ್ ಮುಂದೆ ಸ್ಟ್ರೇಟ್ ಹಂಗೆ ಬರ್ತಿದ್ದ, ಈಗ ಈ ಕಡೆ ಬರ್ತಾನ.
ಇನ್ನ ಆ ಕಡೆ ಹೋಗ್ತಾನ, ನಿಲ್ಗೆ ಹಿಡಿದ ಮೇಲೆ ಹೋಗ್ತಾನ.
ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ್ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತೊಂದಿಟ ಹೊರಗೆ ಕೊಟ್ಟೈತಿ, ಹಾಗಾಗಿ ಇಲ್ಲಿ ಗೊಂಜಾಳ ಹಾಕ್ಸಿದ್ವಲ್ಲ, ಅವು ಮಳೆ ಆಗೈತಲ್ಲ, ಮಳೆಗೆಲ್ಲ ಅವನ್ನ ಮುಚ್ಚತಿ ಏನೂ ಇಡಲಿಲ್ಲ. ಮುಚ್ಚಿ ಅದ್ರೊಳಗೆ ಭಾಳ ಸಿಪ್ಪೆ ಇತ್ತು ಅದು, ಹಾಗಾಗಿ ಹಂಗೆ ಬಿಟ್ಟಿವಿ. ಈಗ ಅದನ್ನ ತುಂಬಿ ಹೊಲ್ದಾಗ ಒಗಿಬೇಕು, ಅದ ಗೊಬ್ಬರ ಆಕ್ಕೈತಿ. ನಮ್ಮ ಯಜಮಾನ್ರು ತುಂಬಿಟ್ಟಾರು.
ತುಂಬಿಡ್ತೇನಿ.
ಹ್ಞೂ.
ಬುಟ್ಟ್ಯಾಗ ತುಂಬ್ತೇವೆ, ಇದ್ರಾಗ ತುಂಬ್ತೇವೆ.
ಬುಟ್ಟ್ಯಾಗ ಈಟ ಆಕೈತಿ ನೋಡು.
ನೀ ಎದ್ರಾಗ ನಿನಗೆ ಎದಾಗ ಗಾಂವಕತ್ತ ಅದ್ರಾಗ.
ನೀವು ಒಯ್ಯೋ ನೀನಲ್ಲ.
ನಾ ಎಲ್ಲಾರು ಒಯ್ತೀನಿ.
ಆ ಕಡೆ ಹೋಗಿ ಈ ಕಡೆ ತುಂಬ ಹಚ್ಚೇ ಬಿಡೋದನ್ನ ಕಬ್ಬು.
ತುಂಬ ಹಚ್ಚೇ ಬಿಡುದು. ಆ ಸಣ್ಣ ಪಪ್ಪಳ ಗಿಡ ಐತಿಲ್ಲ, ಅಲ್ಲಿಂದ ನೆಟ್ಟಗೆ ಒಂದು ಕೌಲಿ ಮಾಡಿ ಈ ಕಡೆ ಅರ್ಧ ಆ ಕಡೆ ಅರ್ಧ ಡ್ರಿಪ್ ಮಾಡಿಬಿಡುದು.
ಉದ್ದಕ್ಕವನ?
ಇಲ್ಲ, ಅವ ಅಲ್ಲಿ ಅದಾವಲ್ಲ, ಅವ ಪೈಪ್ನಾಗ ಸುತ್ತ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ.
ಈ ಕಡೆ ಉದ್ದಕ್ಕವ, ಇವನು ಮಡಿಚಿ ಹೊಳ್ಳಿ ಉಗಿರ್ಬೇಕು ಈ ಕಡೆ. ಆ ಕಡೆ ಉದ್ದ ಆ ಕಡೆ ಮಡಿಚಿದ್ರು ಅಂದ್ರೆ ಮತ್ತೆ ಇದಕ್ಕೆ ನೀರು ಹಸಾಕ ಅಡ್ತಾರಕತ್ಲ. ಅಲ್ಲಿ ಮಾಡ್ಕೊಂಬಿಡುದ. ಅಲ್ಲೇ ಒಂದು ಪೈಪ್ ಹಾಕಿ ಹಿಂಗೆ ತಗೊಂಡ.
ಅಂದ್ರೆ ಡಿಸೆಂಬರ್ ಅಥವಾ ನವಂಬರ್ಗೆ ಇದಕ್ಕೆ ಕಬ್ಬು ಹಚ್ಚೋ ಪ್ಲ್ಯಾನ್ ಐತೆ ನಮ್ದು. ಅವನಿಷ್ಟು ಕಬ್ಬು ತೆಗಿಬೇಕು.
ಹೆಂಗೋ ಅದಾವ ಅವನ್ನ ತಂದು ಕೇಸ್ ಉಗದ. ಖರ್ಚಂತ್ರ ಇಲ್ಲ, ಅದ ಪೈಪ್ ತಂದು ಉಗದ. ಆ ಟೀ ಅಂತ ಜೋಡ್ಸ್ಕೊಂಬಿಡು, ಫಿಲ್ಟ್ರ್ ಹೆಂಗೋ ಅಲ್ಲಿ ಹಾಕ್ತೀವ. ಜೋಡ್ಸ್ಕೊಂಡು ಅಲ್ಲಿ ಎರಡು ಹಾಲ್ ಬಂದ್ ಮಾಡುದು, ಇಲ್ಲಿ ಡ್ರಿಪ್ಪಿಗೆ ಚಾಲು ಮಾಡುದು.
ಹ್ಞೂ.
ಅಷ್ಟೇ.
ಆ ಬೋರ್ನಂತೆಲ್ಲ ಓದ್ಬಿಡ್ದು ನೆಟ್ಟಗ. ಓದ್ಬಿಟ್ರೆ ಈ ಕಡೆ ಆ ಕಡೆ ಕಿರಿ ಮುಂಬಾಕೈತಿ, ಫುಲ್ ಬೀಳ್ತೈತಿ ನೀರು.
ಏನು ಬಗೆ ಶಪ್ಪಿ ತಿನ್ನಾಕತ್ತಲ್ಲ ಇದು?
ಸುತ್ತಾಕೊಂಡು ನಿಂತಿತ್ತು, ಅದನ್ನ ನಿನಗೆ ತೋರಿಸ್ಬೇಕಂತ ಮಾಡಿನೆ, ಮತ್ತೆ ಬರಲಿಲ್ಲ.
ಅದು ಬರೀ ಸುತ್ತಾಕೊಂಡು ನಿಂದ್ರದ, ಮತ್ತು ಅದೊಂದು ಬಿಟ್ಟು ಏನೈತಿ?
ಬರೋದಿಲ್ಲ.
ಮಾಡ್ರ ಇದೊಂದು ವರ್ಷ ಮುಖ್ಯ ಮುಂದಕ್ಕೆ ಕಾಡೋದಂದ್ರೆ ನಿಮಗೆ ಪ್ರೀತ. ಇನ್ನು ಎರಡು ಇದ್ರಾನು.
ಕುರಿ ತುಳ್ದಾಡಿ ಮಾಡ್ತಾರೆ.
ಅದು ಅದನ್ನು ಅದಕ್ಕೆ ಹೇಳಿ ನಾನು, ಇಲ್ಲ ಅಂದ್ರೆ ನೀನು ಪುಣ್ಯಾತ್ಮ, ನೀ ಯಾವಾಗ ಯೋಚನೆ ಮಾಡಬೇಕು, ನೀ ಯಾವಾಗ ಅದು ನನಗೆ ನಾನು ಇವತ್ತು ಹೇಳ್ತಾನೆ ನಾಳೆ ಹೇಳ್ತಾನಂತ ನೋಡಿ ನೋಡಿ ಅಲ್ಲಿದು ತೊಂಬರ್ಗೇನು.
ಮೊದಲು ಇದನ್ನು ಉಣ್ಣ, ಇದನ್ನ ನೆಲ್ಲಿಲ್ಲ, ಇನ್ನು ಅಲ್ಲಿ ಅದು ಮಾಡ್ತೀವಿ.
ಹಂಗಂತಿ. ಮಸ್ತ್ ಬೀಳ್ತೈತಲ್ಲ. ನೀರು ಅದಕ್ಕೆ ಹೇಳಿದೆ ನೀನು? ಹಾಂ, ಇಲ್ಲಪ್ಪ, ನಾ ತುಂಬಿಡೋಕೆ ಇಷ್ಟ.
ಈ ಬುಟ್ಟ ತೊಗೊಂಡು ಈ ಹಗುರ ಸಲ್ಕಿ ತಗೋಬೇಕಾರ.
ಗಾಂವ್ ಆಕೈತಿ.
ಹಿಂದ್ಗಡೆ ಒಮ್ಮೆ ನಾವಿಲ್ಲೇ ಗೊಂಜಾಳ ರಾಶಿ ಮಾಡಿದ್ವಿಲ್ಲ, ಗೊಂಜಾಳ ದಿಂಡವ ಅವು ಮಳೆ ಭಾಳ ಸಿಪ್ಪೆ ಇರೋದ್ರಿಂದಾಗಿ ಅಷ್ಟು ಏನಂತಂದ್ರೆ ನಮ್ಗೆ ಉರಿಯಾಕೂ ಗಾಮ ಆಗಲಿಲ್ಲ, ಮತ್ತು ಹಸಿ ನಾವು ಒಣಗ್ಯಾವ ಅಂತೇಳಿ ನಾವು ಮಾಡಿದ್ವಿ, ಹಸಿ ಅದು ರಾಶಿ ಮಾಡಿದ್ವಲ್ಲ, ಅವು ಗೊಂಜಾಳದಿಂದ ಸರಿಯಾಗಿ ಬಂದಿರ್ಕಿಲ್ಲ, ಕಡ್ಯಾಕ ಇದಾಗಿರ್ಕಿಲ್ಲ, ಭಾಳ ಸಿಪ್ಪೆನೇ ಇತ್ತು. ಹಂಗೆ ಈಗ ಮಳೆ ಒಂದು ಹತ್ತಿತ್ತಲ್ಲ, ಜಿಟಿ ಜಿಟಿ ಮಳೆ, ಅದಕ್ಕೆ ಮತ್ತು ಇನ್ನು ಉರ್ಯಾಕು ಬರಂಗಿಲ್ಲ, ಎಲ್ಲ ಕೊಳತಲ್ಲ, ಈ ವೇಸ್ಟ್ ಆಕೈತೆ ಅಂಥೇಳಿ ಅದನ್ನೇ ಎಲ್ಲ ತುಂಬಿ ಹೊಲ್ದಾಗ ಹಾಕಿದ್ವಿ ಅಂದ್ರೆ ಗೊಬ್ಬರ ಮಸ್ತ್ ಸಿಗ್ತೈತೆ ಅಂಥೇಳಿ ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ನಿ. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಕೂಡಿ ಅದನ್ನು ತುಂಬಿ ಹಾಕಾಕತ್ತಿದ್ವಿ. ಈ ನೆಲಕ್ಕೆ ಕಬ್ಬು ಹಚ್ಬೇಕಂತ ಹೇಳಿದ್ವಲ್ಲ, ಹಾಗಾಗಿ ಅದಕ್ಕೆ ಗೊಬ್ಬರ ಭಾಳ ಬೇಕು. ಹೊಸ ನೆಲ ಅಲ್ಲ, ಕಬ್ಬು ಹಚ್ಬೇಕಾದ್ರೆ ಒಮ್ಮೆ ಹಚ್ಚಿದ್ವಿ ಅಂದ್ರೆ 3 ವರ್ಷ ಬೆಳೆ ಬರ್ತೈತಿ. ಅದಕ್ಕೆ ನಾವು ಎಷ್ಟು ಸಗಣಿ ಗೊಬ್ಬರ ಹಾಕ್ತೀವಿ, ಕುರಿ ಗೊಬ್ಬರ ಹಾಕ್ತೀವಿ, ಅಷ್ಟು ಚಲೋ ಬರ್ತೈತಿ. ಈಗ ಎಲ್ಲರೂ ರಾಸಾಯನಿಕ ಗೊಬ್ಬರನ ಹಾಕ್ತಾರೆ. ರಾಸಾಯನಿಕ ಗೊಬ್ಬರ ಭಾಳ ಹಾಕ್ಬಾರ್ದು ಅಂತಂದ್ರೂ ಕೆಲವೊಂದು ಟೈಮ್ ನಾವು ಹಾಕಲೇಬೇಕಾಕೈತಿ. ಹಾಗಾಗಿ ಈಗ ಸದ್ಯಕ್ಕೆ ಅದೈತಲ್ಲ, ಈಗ ರೌದಿನ ಕೊಳತು ಅದೇನು ಮಣ್ಣಿನ ಜೊತೆ ಮಣ್ಣಾಗಿ ಬೆರಿತೈತಲ್ಲ, ಅದು ಭಾಳ ಮಸ್ತ್ ಬರ್ತೈತಿ. ಈಗ ಸಗಣಿ ಗೊಬ್ಬರ ಆಗಲಿ, ಈ ಥರದ ಗೊಬ್ಬರ ಆಗಲಿ ಹೊಲಕ್ಕೆ ಹಾಕಿದಾಗ ಭೂಮಿ ಭಾಳ ಇಳುವರಿ ಚಲೋ ಕೊಡ್ತಾವೆ, ರೋಗ ಬರೋದು ಭಾಳ ಕಡಿಮೆ ಆಕ್ಕೈತಿ. ಆದರೂ ಈಗ ವಾತಾವರಣ ಚೇಂಜ್ ಆಗೈತಲ್ಲ, ಹಾಗಾಗಿ ನಮ್ಮ ಬೆಳೆಗಳಿಗೂ ಸಹಿತ ನಾನಾ ಥರದ ರೋಗಗಳು ಬರಾಕತ್ತಾವ. ನನ್ನ ಲಾಗಲ್ಲಿ ನಿಜ ಜೀವನ ಏನಿರ್ತೈತಲ್ಲ ಅದನ್ನ ತೋರಿಸ್ತೇನೆ, ರಿಯಾಲಿಟಿನೇ ಇರ್ತೈತಿ. ವೆಂಕಟೇಶ್, ಏನದ ಏನು ಒದರ್ತಾವ? ನಿಂಗೆ ಕೇಳಿಸ್ಲಿಲ್ಲ? ನಾ ಸುಮ್ಮ ಮಕ್ಕೋತಿಲ್ಲಪ್ಪ.
ನಾ ಫೋನ್ಯಾಗ
ಏನು ರಿಯಾಲಿಟಿನೇ ಇರ್ತೈತಿ, ಅದರಲ್ಲಿ ಯಾವುದೇ ರೀತಿಯ ನಾಟಕೀಯವಾಗಿ ಏನೂ ಇರೋಂಗಿಲ್ಲ. ಬಟ್ ಈಗ ನಾಟಕ ಮಾಡೋರಿಗೆ, ಸುಳ್ಳು ಹೇಳೋರ ಜೀವನನ ಜಾಸ್ತಿ ಚಲೋ ರೀತಿಯಿಂದ ನಡಿತೈತೇನೋ ಗೊತ್ತಿಲ್ಲ, ಚಲೋ ರೀತಿಯಿಂದ ವ್ಯೂಸ್ ಬರ್ತಾವೇನೋ. ನೀವು ನೋಡಿರ್ಬೋದು, ನಾವು ಹೆಂಗೆ ಮಾಮೂಲಿ ಹಳ್ಳಿ ಭಾಷೆ ಒಳಗೆ ನಾವು ಹೆಂಗೆ ಮಾತಾಡ್ತೇವಲ್ಲ ಹಂಗೆ ಇರ್ತೈತೆ. ಅದರಲ್ಲಿ ಏನು ನಾನು ಎಡಿಟಿಂಗ್ ಅದು ಏನೂ ಮಾಡಿರೋದಿಲ್ಲ.
ಎಲ್ಲಿ ಹೆಂಗೆ ಕೊಯ್ಯಕತ್ತಿ ವೆಂಕಟೇಶ? ಕಡ್ಯಾಗ ತಕೊಂಡ್ರೆ ಕೊಯ್ಯಲ್ಲ.
ಹಿಡ್ಕೊ.
ಇದೇನಾ?
ಹ್ಞೂ.
ಏ ಬೇಡ, ಹುಡುಗರು ತಿಂತಾರ. ಅದು ಅಲ್ಲಿ ಇನ್ನೆಲ್ಲಿದಾವ ನಮಗಿನ್ನು ಅವನಷ್ಟ ವಯಸ್ಸು ಸಾಕು.
ಮನೆಗೆ ಹೋಗಿದ್ದೆ ನಾವು ಇಲ್ಲೇ ಕುಡ್ದು.
ಅವ್ರು ತಿಂತಾರ ಹೋಗಿ ಇಲ್ಲೇ. 11 ಅದಾವ, 9 ಅದಾವನಾ? ಹ್ಞೂ, 9 ಅದಾವ ಹೋಗಿ.
ಎಲ್ಲ ಹುಡುಗರು ಬಂದ್ರೆ ತಿಂತಾರೆ. ಇನ್ನು ಮುಗಿದು ಇನ್ನು ಮತ್ತೆ ಲಗುನ ಇಲ್ಲ, ಇನ್ನು ಹನಿ ಬಾಳೆಹಣ್ಣು ಲಗುನ ಬಾ. ನಾವು ಮುಂಜಾನ್ಯಾಗ ಅಲ್ಲಿದ ಫಲ್ಸಾಟೆಲ್ಲ ತೆಗೆದು ಹೊಲ್ದಾಗ ಹೋಗೋದ್ವಿ ಎಲ್ಲ ಗೊಬ್ಬರಕ್ಕೆ ಅಂತ ಹೇಳಿ. ಹಾಂ, ನಾನು ಜಳಕ ಮಾಡ್ತೇನೆ ಅಂತ ಹೇಳಿದ್ನಂಗ ಮೊಬೈಲ್ ಹಿಡ್ಕೊಂಡ್ ಕುಂತ್ರೆ ಕೆಲಸ ಆಗಂಗಿಲ್ಲ ನೋಡಿ. ಕೋಳಿ ಯಾಕೋ ಕೊಕ್ಕರ್ಸಕತ್ತಾವು. ಅಲ್ಲಿ ಕಬ್ಬಿನ ರೌದಿ ಒಗ್ದಿದ್ವಿ ನಾವು ಈ ಒಂದು 2 ವರ್ಷದ ಹಿಂದ್ಗಡೆ ಅಂತ ಅನಿಸ್ತೈತಿ. ಅದಿಷ್ಟು ಎಲ್ಲ ಕೊಳೆತು ಗೊಬ್ಬರ ಆಗ್ಬಿಟ್ಟೈತಿ. ತುಂಬೇಕಂತ ಹೇಳಿ ಸಲಿಕೆ ಬುಟ್ಟಿ ತೊಗೊಂಡು ಹೋಗಿದ್ವಿ. ಅದು ಭಾಳ ಐತಲ್ಲ, ಹಾಗಾಗಿ ಭಾಳ ಐತಿ. ಅದ್ರ ಸಲುವಾಗಿ ನಮ್ಮ ಮನೆಯವ್ರು ಇಲ್ಲ JCBಲ್ನ ತುಂಬನು ಲಗುನ ಆಗ್ಬಿಡತ್ತಿಲ್ಲ, ಸಂಚನ್ ಆಕೈತಿ ಅಂತ ಹೇಳಂತಂದ್ರೆ ತುಂಬಾಕ ಗಾವಿಲ್ಲದೆ ಬೇರೆಲ್ಲ ಬಿಟ್ಬಿಟ್ಟಾವಲ್ಲಿ ಇವು. Wow super. ಸಂಚೆನ ಆಗೋ ಕೆಲಸ 10 ನಿಮಿಷದಾಗ ಆಕೈತಿ. ಸಲ್ಕೆ ತಗೋತೈತಿ. ಅದಿಷ್ಟು ಗೊಬ್ಬರ ನೋಡ್ರಿ ಎಲ್ಲ. ಓ ಅದನ್ನೆಲ್ಲ ಹೋಗದಿ ಎಲ್ಲಿ ಬಳ್ಳಿ
ಗಾಡಿ ಹೋಗುದ್ನ ಮಂಜೂರ್ ತಿಂತಾರ ಅಲ್ಲೈತಿ.
ಬೇರೆ ಇದ್ರೆ ಹಚ್ಚ್ರಿ ಅಲ್ಲೆಲ್ಲ. ಅಯ್ಯ ಎದಕ್ಕೇನು ಇಲ್ಲ ಎಲ್ಲ ಹೇಳಿದ್ದೆ. ನಮ್ದು ಎಲ್ಲಿ ಬಳ್ಳಿ ಹಂಗಾತ್ ನೋಡ್ರಿ. ತೆಂಗಿನ ಗಿಡಕ್ಕೆ ಹಬ್ಬಸ್ಬಾರ್ದಿತ್ತು, ನಾವು ತೆಂಗಿನ ಗಿಡಕ್ಕೆ ಹಬ್ಸಿದ್ವಿ. ಅದ್ರ ರೆಕ್ಕೆಲ್ಲ ಇದಾಗ ಅಂತಲೇ ಇಲ್ಲಿಗ ಡ್ರಿಪ್ಪಿನ ಪೈಪ್ ಕಟ್ಟಿ ಆ ಗಿಡಕ್ಕೆ ಈ ಗಿಡಕ್ಕೆ ಇದನ್ನ ಮಾಡ್ತೀವಿ. ಡ್ರಿಪ್ಪಿನ ಪೈಪಿನ ಕನ ಜಾ ಅದು ನಂದು ಈಗ ಜಳಕ ಆಗೈತಿ. ಇನ್ನೂ ನಾಷ್ಟ ಊಟ ಏನೂ ಆಗಿಲ್ಲ. ಆಮೇಲೆ ಕಟ್ಟುನ, ಆಮೇಲೆ ಕಟ್ಟುನ, ಆಮೇಲೆ ಈ ಕಡೆ ಕಟ್ಟುನ. ಇದನ್ನ ವಾ ಮಸ್ತ್ ಮಾಡಿ ನೋಡಿ. ಅದಕ್ಕೆ ಹೇಳೋದು ಹೆಣ್ಮಕ್ಳ ಮಾತು ಕೇಳಬೇಕು ಅಂತ. ಅದನ್ನು ಕಚ್ಚಾಡ್ಸಂತನ್ರಿ ತಿಪ್ಪಿ, ಯಾಕಂತಂದ್ರೆ ನೋಡಿ ಈಗ ಹೆಂಗಾತ ಕೊಳಿತೈತಂತ ಗೊಬ್ಬರ ಮ್ಯಾಗಿನ ಕೆಳಗೆ ಕೆಳಗಿನ ಮ್ಯಾಗ.
ಇದಕ್ಕೇನು ಹಾಕೋದು ಬೇಡ ಇದನ್ನ ಗೊಬ್ಬರ.
ಹೋಸ್ ಯಾವಾಗ ಹಾಕಿದ್ವಿ ಇದನ್ನು ಗೊಬ್ಬರ? ಇರ್ಲ, ಮುಂದಕ್ಕೆ ಎಮ್ಮೆ ತೊಗೊಂಡ್ವಿ ಅಂದ್ರೆ ಗೊಬ್ಬರ ಜಗ್ಗಿ ಆಕೈತಿ ಮತ್ತೆ.
ಅಂದ್ರ ಇನ್ನು ನೀರ್ ಹಿಡಿತೈತಿ, ಕುಳಿತೈತಿ.
ಎಲ್ಲ ಕಚ್ಚಾಡ್ತಿಲ್ಲ. ಹೋಯ್ತೈತೆ ಮುಂದಕ್ಕೆ.
ನೋಡ್ರಿ, ಬರೀ ದಿನಾ ಒಂದು ಎರಡು ಒಂದು ಎರಡು ನಿಮ್ಮನ್ನ ಏನಾರು ಮಾಡಂತ ನಮ್ಮಪ್ಪ. ತತ್ತಿ ಎಲ್ಲಿ ಹಾಕದ ಹಾಕೋದ? ಈ ಕಡೆ ಕುಂತ ತತ್ತಿ ಹಾಕಿದ್ರ ಮತ್ತೆ ತತ್ತಿ ಉಳಿ.
ಬರೋಬ್ಬರಿ ಇದ್ದದಕ್ಕೆ ಬರ್ತಾವ.
ಯಾವ ಮೂರ ಕೋಳಿ ಹಾಕಾಕತ್ತಾವ ನಾವು, ಮೂರ ತತ್ತಿದ ಮೂರು ಕೋಳಿ ಹಾಕ್ಯಾವ, ಒಂದು ತತ್ತಿ ಹೊಡ್ದತ್ತಿ. ಅಂದ್ರೆ ಇಷ್ಟು ಲಘುನ ತಕ್ಕೋಬೇಕು ನೋಡು ನಾವು ಶಾನ್ಯಾರಾಗಿ. ಎರಡು ತತ್ತಿ ಸಿಕ್ಕು ನೋಡ್ರಿ, ಒಂದು ತತ್ತಿಗೆ ಅಂದ್ರೆ 10 ರೂಪಾಯಿ, 10 ರೂಪಾಯಿ ಲಾಸ್ ಆತು ಇವತ್ತು.